ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೋಡಿ, ಮಳವಳ್ಳಿ ತಾಲೂಕಿನಲ್ಲಿ ಎಲ್ಲಂದ್ರಲ್ಲಿ ಕೆರೆ ಕಟ್ಟೆಗಳಲ್ಲಿ ಮಣ್ಣನ್ನು ರೈತರುಗಳು ತಗೋತಾರೆ. ರೈತರುಗಳು ತಗೊಂಡು ಅವರು ಜಮೀನಿಗೆ ಹಾಕೊಳ್ತಾರೆ. ಅದು ಅದನ್ನೇನೋ ಯಾರೂ ಅಭ್ಯಂತರ ಮಾಡಲ್ಲ. ಏನಕ್ಕೆ ಅಂತಂದರೆ ಒಂದು ಫಲವತ್ತಾದ ಮಣ್ಣು ರೈತನಿಗೆ ಅವಶ್ಯಕತೆ ಇರುತ್ತೆ. ರೈತ ಬೆಳೆ ಬೆಳೆದು ದೇಶಕ್ಕೆ ಅನ್ನ ಕೊಡ್ತಾನೆ. ಆದರೆ ಕೆಲ ಯಾರೋ ರಾಜು ಅಂತ ಯಾರೋ ಗುಳಗಟ್ಟದವರು, ಈ ವ್ಯಕ್ತಿ ದಾಸದ ಇದು ಹೊಸದೊಡ್ಡಿ ಹತ್ರ ಇರುವಂಥ ಒಂದು ಕಟ್ಟೆಯಲ್ಲಿ ಮಣ್ಣನ್ನು ಲೂಟಿ ಮಾಡಿ ಅದನ್ನು ಕಮರ್ಷಿಯಲ್ ಪರ್ಪಸ್ಗೆ ಮಾರಾಟ ಮಾಡ್ತಾ ಇದ್ದಾನೆ ಅಂತ ನನಗೆ ಮಾಹಿತಿ ಕೊಟ್ಟರು. ಆತನಿಗೆ ನಾನು ಫೋನ್ ಮಾಡಿ ಕರೆ ಮಾಡಿದ್ದೀನಿ. ಆ ಆಡಿಯೋ ಕ್ಲಿಪ್ನು ಕೇಳಿಸ್ಕೊಳ್ಳಿ.
ಒಂದು ಒಂದೆರಡು ಲೋಡು ಮಣ್ಣು ಬೇಕಾಯ್ತಲ್ಲ ಅಣ್ಣ.
ಎಲ್ಲಿಗೆ?
ಇಲ್ಲಿಗೆ ಅಣ್ಣ, ಇದು ದೇವಪಟ್ಟಣಕ್ಕೆ ಅಣ್ಣ.
ದೇವಪಟ್ಟಣ ಕಳ್ಸ್ಕೊಡ್ತೀನಿ ರೀ, ಫೋನ್ ಮಾಡ್ತೀನಿ ಸ್ವಲ್ಪ ಹೊತ್ತು.
ಹೌದಾ? ಎಷ್ಟಣ್ಣ ಒಂದು ಲೋಡು?
ಫೋನ್ ಮಾಡ್ತೀನಿ ರೀ ಕೇಳ್ಬಿಟ್ಟು.
ಹೌದಾ?
ಹ್ಞೂ.
ಏನಕ್ಕೆ ಅಂದರೆ ಮಳವಳ್ಳಿ ತಾಲೂಕಲ್ಲಿ ಆಲ್ಮೋಸ್ಟ್ ಕೆಲವೊಂದು ವಿಚಾರಗಳಲ್ಲಿ ಅಧಿಕಾರಿಗಳು ಒಂದು ದಿವ್ಯ ಮೌನನ, ಒಂದು ದಿವ್ಯ ನಿರ್ಲಕ್ಷ್ಯನ ವಹಿಸಿದ್ದಾರೆ. ಈ ರೀತಿ ಫಲವತ್ತಾದ ಮಣ್ಣನ್ನು ಲೂಟಿ ಮಾಡಿ ಯಾರ್ಯಾರಿಗೋ ಮಾರಾಟ ಮಾಡ್ತಾ ಇರೋದು ಇದು ಎಷ್ಟು ಸರಿ ಅಂತ ತಾಲೂಕಿನ ಜನತೆ ಯೋಚನೆ ಮಾಡಬೇಕು. ಧನ್ಯವಾದ ಸ್ನೇಹಿತರೆ.